ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆಯ ವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ, ಅವರ ಕೆಲಸ ಕಾರ್ಯಗಳನ್ನು ಗುರುತಿಸಿ ಗಮನಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಮುಂಡರಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಸನ್ಮಾನ್ಯ ಶ್ರೀ ಸಾಬಣ್ಣ ಕುಶಾಲಕರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ತೆ
ಸರ್. ಈಗ ಸುಮಾರು ಒಂದು ಹದಿನೆಂಟು ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ರಾಜಕಾರಣದಲ್ಲಿ ಗುರುತಿಸಿಕೊಂಡಿದ್ದೀರಿ. ಮತ್ತೆ ತಮ್ಮ ಮೊದಲನೇ ಬಾರಿಗೆ ಸದಸ್ಯರಾಗಿ ಅಧ್ಯಕ್ಷರಾಗುವಂತಹ ಅವಕಾಶವೂ ಕೂಡ ತಮ್ಗೆ ಸಿಕ್ಕಿದೆ.
ಸರ್.
ತಾವು ಸಾಕಷ್ಟು ಈ ಗ್ರಾಮದಲ್ಲಿ ಚಿರಪರಿಚಿತರು, ಆದರೂ ಕೂಡ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್ ನಮ್ಮ ನಮ್ಮ ಎಲ್ಲರಿಗೂ ನಮಸ್ಕಾರ. ನಮ್ಮ ನೀವು ನಮಗೆ ಬಂದು ವಿಚಾರಣೆ ಮಾಡೋದಕ್ಕಾಗಿ ನಮ್ಮ ಧನ್ಯವಾದಗಳು. ನಾವು ನನ್ನ ಹೆಸರು ಸಣ್ಣ ಸಾಬಣ್ಣ ಮುಂಡರಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು ಹದಿನೆಂಟು ಇಪ್ಪತ್ತು ವರ್ಷದಿಂದ ಸಮಾಜ ಸೇವೆ ಮಾಡೋದಕ್ಕಾಗಿ ನಮಗೆ ಜನ ಅವಕಾಶ ಮಾಡಿಕೊಟ್ಟದಕ್ಕೆ, ಜನ ಸೇವೆ ಮಾಡೋದಕ್ಕೆ ಯಾವುದೇ ಕುಂದು ಕೊರತೆ ಯಾವುದಕ್ಕೆ ನಾವು ಮುಂದಾಗಿ ಭಾಗವಹಿಸಿ ಒಂದು ಸಮಾಜ ಆಗಲಿ, ಒಂದು ಯಾವುದೇ ಜಾತಿ ಆಗಲಿ, ಯಾವುದೇ ಜಾತಿ ಜಮ ಯಾವುದೇ ಇಲ್ಲ ಅಂಥೇಳಿ ನಾವು ಮುಂದಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ. ಹೀಗಾಗಿ ಜನ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಒಂದು ಬಾರಿ ಅಲ್ಲಂತ ನಮ್ಮ ಮೊದಲನೇ ಬಾರಿ ನಮ್ಮ ಮನೆಯವರ ಅನಂತಮ್ಮ ಅವರು ಕೂಡ ಮೊದಲು ಗ್ರಾಮ ಪಂಚಾಯತಿ ಸದಸ್ಯರಿದ್ದರು. ಆಮೇಲೆ ನಮಗೆ ಕೂಡ ಜನರು ಆಯ್ಕೆ ಮಾಡಿ ಸ್ಪಂದನೆ ಮಾಡಿ ನಮಗೆ ಒಳ್ಳೆಯ ವ್ಯಕ್ತಿ ಅಂತೇಳಿ ನಾವು ಈ ಜನರ ಜೊತೆಯಾಗಿ ಸದಾಕಾಲ ಟ್ವೆಂಟಿ ಫೋರ್ ಅವರ್ಸ್ ಜನರ ಜೊತೆಯಾಗಿ ಕೂಡಿ ಯಾವುದೇ ಕುಂದು ಕೊರತೆ ಬಂದ್ರೆ ಹಗಲೆಲ್ಲ ಮಾಡಿ ಯಾವುದೇ ಕಾರಣಕ್ಕಾದ ಮುಂದೆ ಬಗ್ಗೆ ಮುಂದುವರ್ಸ್ಕೊಂತ ಹೋಗ್ತೀವಿ ಅಂತೇಳಿ ನಮ್ಮ ಜನ ಆಯ್ಕೆ ಮಾಡಿ ಈ ಅಧ್ಯಕ್ಷರು ಅಧ್ಯಕ್ಷ ಅಧ್ಯಕ್ಷ ಆಗ್ಬೇಕಾದ್ರೂ ಕೂಡ ಜನ ಮನಸ್ಸು ಮಾಡಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಒಳ್ಳೆಯ ವ್ಯಕ್ತಿ ಅಂತೇಳಿ.
ಖಂಡಿತ ಸರ್, ಒಳ್ಳೆಯ ವಿಚಾರ. ಈ ರಾಜಕೀಯ ರಂಗದಲ್ಲಿ ನಿಮ್ಗೆ ಮಾರ್ಗದರ್ಶಕರು, ನಿಮ್ಮ ರಾಜಕೀಯ ಗುರುಗಳಂತ ಯಾರಿಗೆ ಭಾವಿಸ್ತೀರಿ?
ಸರ, ನಮ್ಮ ರಾಜಕೀಯ ಹಂಚಿಕೆ ಅಂದ್ರೆ ನಾವು ಸುಮಾರು ಹದಿನೈದು ಹದಿನೇಳು ಹದಿನೆಂಟು ವರ್ಷದಿಂದ ಜನರ ಜೊತೆಯಾಗಿದ್ವಿ. ಯಾವುದೇ ಒಳ್ಳೆಯದು ಕೆಟ್ಟದ್ದು ಜಾತ್ರೆ ಜಮಾತಿ ಯಾವುದೇ ಆಗಲಿ ಜನರು ಕೂಡ ಸಂಪರ್ಕವನ್ನು ಮಾಡಿ ಜನರು ಹೊಂದಾಣಿಕೆ ಮಾಡಿ ಯಾವುದೇ ಬಂದ್ರೆ ಅದಕ್ಕೆ ಬಾಯಿ ಈಡೇರಿಸ್ತೀವಿ ಅಂತೇಳಿ ಎಲ್ಲರೂ ಕಲ್ತು ನಮ್ಮನ್ನು ರಾಜಕೀಯ ಒಂದು ಒಳ್ಳೆಯ ವ್ಯಕ್ತಿ ಅಂತೇಳಿ ರಾಜಕೀಯ
ಅವರೇ ಗುರುಗಳು, ಜನಗಳೇ ಗುರು.
ಅವರೇ ಗುರುಗಳ ಜನರೇ ನನ್ನ ಫಾಲೋ ಮಾಡ್ಯಾರ.
ಖಂಡಿತ ಸರ್, ಒಳ್ಳೆಯ ವಿಚಾರ. ಈಗ ತಮ್ಮ ಕುಟುಂಬದಲ್ಲಿ ಯಾರು ರಾಜಕಾರಣದಲ್ಲಿ ಇರಲಿಲ್ಲ, ಕೃಷಿ ಕುಟುಂಬ, ತಾವು ಕೂಡ ಕೃಷಿಯನ್ನ ಮಾಡ್ತೀರಿ.
ಹಾಂ
ಮೊದಲನೇ ಬಾರಿಗೆ ಇಂಥ ಒಂದು ಸುಮಾರು ಒಂದು ಐದು ಗ್ರಾಮವನ್ನ ಮತ್ತೆ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನಸಂಖ್ಯೆಯನ್ನ, ಸುಮಾರು ಇಪ್ಪತ್ನಾಲ್ಕು ಪಂಚಾಯಿತಿ ಸದಸ್ಯರುಗಳನ್ನ ಎಲ್ಲರಿಗೂ ಕೂಡ ಒಂದು ಜನಪ್ರತಿನಿಧಿಯಾಗಿ ಒಂದು ಅಧ್ಯಕ್ಷರಾಗಿ ಹೇಗೆ ಅನಿಸ್ತದೆ ಸರ್? ಸಂತೋಷ ಆಗತ್ತಾ?
ಸಂತೋಷ ಸರ್. ಜನರು ಪಾಲಿಸ್ಬೇಕು ಸರ್. ಸದಸ್ಯರಾಗಲಿ, ಹೊರಗಿನ ಜನಕ್ಕಾಗಲಿ, ಕುಡಿ ನೀರಿನ ಸಮಸ್ಯೆ ಆಗಲಿ, ಕರೆಂಟಿನ ಸಮಸ್ಯೆ ಆಗಲಿ, ಏನೇ ಬಂದರೂ ಭಾಗವಹಿಸಬೇಕು.
ಹಾ
ಯಾವುದೇ ಎದುರು ಬಂದ್ರೆ ಅದಕ್ಕೆ ವಿಚಾರಿಸಂತ ಮಾಡೋಂಥ ಕೆಲಸವನ್ನು ಮಾಡ್ತೀವಿ, ಸಮಾಧಾನ ಮಾಡ್ತೀವಿ, ಆ ಕೆಲಸನ ಈಡೇರಿಸ್ತೀವಿ ಅಂತ ಹೇಳ್ತೀವಿ, ಕೆಲಸನ ಮಾಡ್ತೀವಿ.
ಹಾ
ಎಲ್ಲ ಸದಸ್ಯರಿಗೂ ಊರು ಜಾಯ ಜನರು ಬೆಳಗೇರಿ, ಮುಂಡರಗಿ, ಕುರ್ಕುಂಬಳ, ಅಶೋಕನಗರ, ಸಗರನಾಯಕ್ ಇಷ್ಟೆಲ್ಲ ಐದು ಗ್ರಾಮ ಬಂದು ಸಂಭಾಳಿಸ್ತುವಂತ ನಾವು
ಎಲ್ಲರಿಗೂ ಹೊಂದಾಣಿಕೆಯಿಂದ ಹೋಗ್ತೀರಿ.
ಹೊಂದಾಣಿಕೆ ಇದ್ದೀವಿ, ಹೊಂದಾಣಿಕೆ.
ಖಂಡಿತ ಬಹಳ ಒಳ್ಳೆಯ ವಿಚಾರ ಇದು. ಈಗ ಮೊದಲನೇದಾಗಿ ತಮ್ಮ ಪಂಚಾಯಿತಿ ಮುಂಡರಗಿ ಪಂಚಾಯಿತಿಯಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಹೇಗಿದೆ ಸರ್? ಕುಡಿಯುವ ನೀರಿನ ವ್ಯವಸ್ಥೆ ಮತ್ತೆ ತಾವು ಅಧ್ಯಕ್ಷರಾಗಿದ್ದ ನಂತರ ಬೋರ್ವೆಲ್ ರಿಪೇ ಬೋರ್ವೆಲ್ ರಿಪೇರಿ ರಿಪೇರಿ ಮಾಡೋದಾಗಿರ್ಬೋದು, ಅಥವಾ ಈ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಜಲ್ ಜೀವನ್ ಮಿಷನ್ ಅನ್ನೋದು, ಅದರ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿ ಇದೆ ಹೇಗೆ ಸರ್?
ಸರ್, ಈಗ ಜಲ್ ಜೀವನ್ದು ಏನೇ ಸರು, ಮೊದಲ ನಮ್ಮ ಪಂಚಾಯ್ತಿ ಅಂತ ಪೈಪ್ ಲೈನು, ಬೋರ್ವೆಲು ಏನಿದಾವಲ್ಲ ಸರ್, ಈಗ ಸದ್ಯ ಈಗ ಕೂಡ ಅದೇ ಕಂಟಿನ್ಯೂ ಅದಾವೆ.
ಈಗ ಜಲ್ ಜೀವನ್ದು ಜೆ ಜೆ ಎಮ್ದು ಏನೋ ವರ್ಕ್ ಆಗ್ಯಾರ, ಇನ್ನು ಕೆಲವು ಜಾಗದಾಗ ಆಗ್ಯಾವ, ಕೆಲವು ಜಾಗದಾಗ ಆಗಿಲ್ಲ. ಅವು ಪ್ರಿನ್ಸಿಪಲ್ ಇಲ್ಲ, ಇಲ್ಲ ಇನ್ನೂ ಕರೆಕ್ಟ್ ನೀಟಾಗಿ ಆಗಿಲ್ಲ ಇನ್ನು ವರ್ಕ್.
ಹ್ಮ್ ಹ್ಮ್
ಆದ್ರೆ ನಮ್ಮ ಪಂಚಾಯ್ತಿ ಏನೇ ವರ್ಕ್ ಮಾಡ್ಬೇಕಾದ್ರೆ ನಮ್ಮ ಪಂಚಾಯ್ತಿ ವರ್ಕ್ಲಿಂದನೇ ಎಲ್ಲ ಜನ್ರಿಗೆ ಕುಡಿಯೋ ನೀರಿಂದು ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ಕೊಂತ ಹೊಂಟ ಹೊಂಟಿವಿ.
ಹ್ಮ್ ಹ್ಮ್. ಅದ್ರ ಜೊತೆಗೆ ಸ್ವಚ್ಛತೆಯು ಕೂಡ ಬಹಳ ಮಹತ್ವದ್ದು. ಸ್ವಚ್ಛತೆ ವಿಚಾರವಾಗಿ ತಮ್ಮ ಪಂಚಾಯಿತಿ ಕಡೆಯಿಂದ ವಾಹನದ ವ್ಯವಸ್ಥೆ, ಅದರ ಜೊತೆಗೆ ಕಸ ವಿಲೇವಾರಿ ಘಟಕದ ವ್ಯವಸ್ಥೆ ಇದೆಯಾ ಸರ್?
ಸರ್, ವಾಹನ ಇಲ್ಲ ಘಟಕದ ಒಂದು ಗಾಡಿ, ಲೇಬರು, ಒಣ ಕಸ, ಹಸಿ ಕಸ ಮತ್ತು ಚರಂಡಿ ಎತ್ತ ಲೇಬರ್ಸೇ ಬ್ಯಾರೆ. ಒಂದು ಗ ಘನತ್ಯಾಜ್ಯ ಘಟಕ ಒಂದು ವಿಲೇವಾರಿ ಇದ್ದಿದ್ದೆ ಸರ್. ಇಲ್ಲಿ ಎಲ್ಲ ಒಣ ಕಸ, ಹಸಿ ಕಸ ಒಯ್ದು ಅಲ್ಲಿ ಪ್ಲಾಸ್ಟಿಕ್ಕು, ಹಸಿ ಕಸ ಇವೆಲ್ಲ ಸ್ವಚ್ಛ ಮಾಡೋದಕ್ಕೆ ಅದಕ್ಕೊಂದು ಉದ್ದೇಶ ಇಟ್ಟಿವಿ ಸರ್ ನಮ್ಮ ಕಡೆ.
ಹ್ಮ್ ಹ್ಮ್ ಬಹಳ ಒಳ್ಳೆಯ ವಿಚಾರ. ಅದ್ರ ಜೊತೆಗೆ ಈಗ ಯಾವುದೇ ಒಂದು ವ್ಯಕ್ತಿ ಮತ್ತು ಒಂದು ರಾಜ್ಯ, ರಾಷ್ಟ್ರ ವ್ಯಕ್ತಿಗತ ಉನ್ನತೀಕರಣ ಕಾಣಬೇಕಾದ್ರೆ ಶಿಕ್ಷಣದ ಪಾತ್ರ ಬಹಳ ಮಹತ್ವದ್ದು. ಶೈಕ್ಷಣಿಕವಾಗಿ ಬದಲಾವಣೆ ತರುವ ನಿಟ್ಟಿನಲ್ಲಿ ತಾವು ಅಧ್ಯಕ್ಷರಾದ ನಂತರ ಪ್ರಾಥಮಿಕ ಶಾಲೆಗಳಾಗಿರ್ಬೋದು, ಪ್ರೌಢಶಾಲೆಗಳಾಗಿರ್ಬೋದು, ತಮ್ಮ ಪಂಚಾಯತಿಯಲ್ಲಿ ಬರುವಂತ ಅಂಗನವಾಡಿಗಳಾಗಿರ್ಬೋದು, ಅಲ್ಲಿ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಈ ರೀತಿ ಏನೇನು ಮಾಡಿಕೊಟ್ಟಿದ್ದೀರಿ?
ಕುಡಿಯೋ ನೀರಿನ ವ್ಯವಸ್ಥೆ ಸರ್, ಅಂಗನವಾಡಿ ಬಳಿ ನಳ ಸ್ಟ್ಯಾಂಡ್ ಕೂಡ್ಸ್ಕೊಟ್ಟಿವಿ. ಒಂದು ಪ್ರೌಢಶಾಲೆ ನಮ್ಮ ಮೊನ್ನೆ ಹೊಸ್ದಾಗಿ ಆದ ಉದ್ಘಾಟನೆ ಆದ ಅಲ್ಲಿ ಬೋರ್ವೆಲ್ಲು, ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ, ಟ್ಯಾಂಕರ್, ಶೌಚಾಲಯ ಎಲ್ಲ ಶಿಕ್ಷಕರಿಗೆ ಸ್ಪಂದನೆ ಮಾಡಿ. ಇಲ್ಲಿ ನಮ್ಮ ಊರಾಗ ಕುಡಿಯೋ ನೀರಿನ ವ್ಯವಸ್ಥೆ ಅದ, ಎಲ್ಲ ಬಿಸಿ ಊಟದ ಅನುಕೂಲ ಅದ, ಎಲ್ಲ ಟೈಪ್ ಎಲ್ಲ ಸರಿ ಇಲ್ಲಿಂದ ಏನೂ ತೊಂದರೆ ಇಲ್ದಂಗೆ ನೋಡ್ಕೊಂಬಂದು.
ಈಗ ರೈತರಿಗಾಗಿ ಎನ್ ಆರ್ ಜಿಯಲ್ಲಿ ಮುಖ್ಯವಾಗಿ ರೈತರಿಗಾಗಿ ಒಂದು ಕೃಷಿ ಹೊಂಡಗಳು ಹೂಳೆತ್ತೋದು, ಬದು ನಿರ್ಮಾಣ ಈ ರೀತಿ, ಮತ್ತೆ ದಾರಿಗಳು ತೋಟದ ಗದ್ದೆಗಳಿಗೆ ಹೋಗ್ಬೇಕಾದ್ರೆ ಈ ರೀತಿ ಏನಾದರೂ ವ್ಯವಸ್ಥೆ ತಮ್ಮಿಂದ ಅದರ ಬಗ್ಗೆ ಕಾಳಜಿ ವಹಿಸಿದ್ರ?
ಸ ಸರ, ಈಗ ಯಾವುದೇ ಒಂದು ದಾರಿ, ರಸ್ತೆ ಕುರುಳು ಯಾವುದೇ ತಗ್ಗು ಬಿದ್ದದು, ಅದು ಇದು ಏನೇ ಬಿದ್ದದು, ಚುಟಾಪಟ ಏನು ಆಗ್ಬೇಕ ಸಣ್ಣ ನಮ್ಮಲ್ಲಿಂದ ಏನು ಸಾಧ್ಯತೆ ಆಗ್ತದ ಅದು ಮಾಡ್ಕ್ಯಂತ ನಿರ್ವಹಿಸ್ಕೊಂತ ಹೊಂಟೀವಿ ಸರ್. ನಮ್ಮ ಪಂಚಾಯತ್ಲಿಂದ ಏನು ಆಗಬೇಕು ಅದನ್ನು ನೆರವೇರ್ಸ್ಕೊಂತ ಹೊಂಟೀವಿ ಸರ್. ಅದು ಏನು ಮಾಡ್ಬೇಕು, ರಸ್ತೆಯನ್ನು ಏನು ತಗ್ಗು ಬಿತ್ತು ಏನು ಬಿತ್ತು ಲೆವೆಲ್ ಮಾಡಿ ಪಂಚಾಯತಿ ಅಂತರ್ದಾಗ ಏನಂತ ಇದ್ದದಷ್ಟು ಆದಷ್ಟು ಸಹಾಯ ಜನ್ರಿಗೆ ತೊಂದರೆ ಆಗ್ಲಾರ್ದಂಥ ವ್ಯವಸ್ಥೆ ನೋಡ್ಕೊತೀವಿ.
ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ದೀಪಿನ ಕೊರತೆಯು ಕೂಡ ಇರ್ತದೆ. ನೀವು ಅಧ್ಯಕ್ಷರಾಗಿದ್ದ ನಂತರ ಬೀದಿ ದೀಪಗಳ ರಿಪೇರಿ ಮತ್ತೆ ಹೈಮಾಸ್ಕ್ಗಳ ಹಾಕೋದು ದೇವಸ್ಥಾನಗಳಲ್ಲಿ ಈ ರೀತಿ ಏನಾದರೂ ಕೆಲಸ ಕಾರ್ಯಗಳು
ಹಾಂ, ಮಾಡೀವಿ ಸರ್.
ಎಲ್ಲೆಲ್ಲಿ ಮಾಡಿದ್ರಿ?
ಇಲ್ಲಿ ನಮ್ಮ ಕೈ ಮ್ಯಾಗೆ ಕಂಬ ಹಾಕ್ಸೀವಿ ಸರ್.
ಹ್ಮ್
ಮ್ಯಾಗ ದರ್ಗಾ ಗಾಲಿಬ್ ಸ್ವಾಮಿ ದರ್ಗಾ, ಅಲ್ಲಿ ಕೂಡ ದರ್ಗಾ ಹಾಕ್ಸಿವಿ. ನಮ್ಮ ಕೈ ಮ್ಯಾಗೆ ಕೆಲವು ದೇವಸ್ಥಾನ, ಮರಗಮಾಯಿ ದೇವಸ್ಥಾನ, ದ್ಯಾಮಾಯಿ ದೇವಸ್ಥಾನ, ಹನುಮಾನ್ ದೇವ್ರ ದೇವಸ್ಥಾನ, ಅಲ್ಲಿ ಕೂಡ ಸೋಲಾರ್ ಮಾಡಿಸಿವಿ, ಕರೆಂಟ್ ಮಾಡಿಸಿವಿ. ನಮ್ಮ ಐಸತ್ ಏನು ಆಗ್ಬೇಕಾಯ, ನಮ್ಮಿಂದ ಏನು ಸಾಧ್ಯತೆ ಆಗ್ಬೇಕಾಗ್ಯದ ಅದು ನೆರವೇರ್ಸ್ಕೊಂಡು ಹೋಗ್ತೀವಿ
ಈಗ ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಏನಾಗ್ಬೇಕಂತ ಆಸೆ ಇದೆ ತಮಗೆ?
ಸರ್. ನಾವು ಅಂದ್ಕಂದಂಗೆ ಯಾವುದು ಆಗ್ತದೋ ಆಗೋದಿಲ್ಲ ಸರ್. ನಮಗೆ ದುನಿಯಾ ಆಸೆ ಇರ್ತದೆ, ಅದು ನಮ್ಮ ಪ್ರಕಾರ ಆಗಬಹುದು. ಜನ ಏನು ತೀರ್ಮಾನ ಮಾಡ್ತದೆ, ದೇವ್ರು ಏನು ಹಣೆ ಬಾರ, ಏನು ದೇವ್ರು ಏನು ನಮ್ಗೆ ರಾಶಿ ಕೂಡಿಸಿ ಕೊಡ್ತಾನೆ ಅದು ಖಂಡಿತ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ನಮ್ಮಿಂದ ಅಂತ ಏನು ಸಾಧ್ಯ ಇಲ್ಲ.
ಈಗ
ಜನ ಏನು ತೀರ್ಪು, ದೇವ್ರು ಏನು ತೀರ್ಪು ಕೊಡ್ತದೆ ಅದು ಮುಂದಲ್ದು ಭಾಗ್ಯ.
ಈಗ ಪಂಚಾಯಿತಿ ಮಟ್ಟದಲ್ಲಿ ಯಾವುದೇ ರೀತಿ ಪಕ್ಷಪಾತ ಇರುವುದಿಲ್ಲ. ಮುಖ್ಯವಾಗಿ ಇನ್ನೊಂದು, ತಾವು ಆಯ್ಕೆ ಆಗುವವರೆಗೂ, ಆಯ್ಕೆ ಆದ ನಂತರ ಎಲ್ಲ ಸಮಾಜವನ್ನು ಒಳಗೊಂಡು ಎಲ್ಲ ಸಮಾಜಕ್ಕೆ ಒಗ್ಗಟ್ಟಿನಿಂದ ಯಾವುದೇ ಜಾತಿ, ಧರ್ಮ, ಪಂಥ, ಪಂಗಡ ಯಾವುದೇ ಭೇದ ಭಾವಗಳಿಲ್ಲದೆ ಎಲ್ಲರ ಒಂದು ಧಾರ್ಮಿಕ ಚಟುವಟಿಕೆಗಳಲ್ಲಿ ಯಾವ ರೀತಿ ಪಾಲ್ಗೊಳ್ತೀರಿ? ಮತ್ತೆ ಈ ಮುಂಡರಗಿಯ ಸ್ವಲ್ಪ ವಿಶೇಷತೆಗಳು ಏನು ಸರ್ ಹೇಳಿ?
ಸರ್, ಮುಂಡರಗಿ ಈಗ ಏನದ ಸರ್, ಯಾವುದೇ ಸಮಾಜ ಇದ್ದರೂ ಕೂಡ ಯಾವ ಸಮಾಜ ಇದು ನೀ ಬೇರೆ ನೀ ಬೇರೆ ನೀ ಬೇರೆ ಅಂತ ನಾವು ಹಂಚಾಡಲ್ಲ. ಹೆಂಗಂತ ಸರ್, ಎಲ್ಲ ಸಮಾಜ ಅಂದ್ರೆ ಒಂದೇ, ಎಲ್ಲರೂ ಅಣ್ಣ ತಮ್ಮರನ್ನ ಆ ಸ್ಥಿತಿಯಲ್ಲಿ ನಾವು ಪಾಲ್ಗೊಳಿಸಿದ್ದು ಉಂಟು
ಈಗ ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಸರ್, ಈಗ ತಮ್ಮ ಪಂಚಾಯಿತಿಯ ಮಾನ್ಯ ಉಪಾಧ್ಯಕ್ಷರು, ಉಳಿದಂತ ಮಾನ್ಯ ಎಲ್ಲ ಸದಸ್ಯರು, ಪಂಚಾಯಿತಿ ಅಧಿಕಾರಿಗಳು, ಅವರೆಲ್ಲರ ಒಂದು ಸಹಕಾರ ನಿಮ್ಮ ಜೊತೆಯಲ್ಲಿ ಯಾವ ರೀತಿ ಇದೆ?
ಸರ್. ಎಲ್ಲ ಉಪ ಅಧ್ಯಕ್ಷ ಉಪಾಧ್ಯಕ್ಷರು ಸದಸ್ಯರು ಎಲ್ಲರೂ ಕೂಡ ನಮಗೆ ಸ್ಪಂದಿಸ್ತಾರೆ, ಎಲ್ಲರಿಗೂ ಜೊತೆಗೆ ಚಂದ ಇವೆ ಅಂತೇಳಿ
ಈಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಕೆಲಸ ನಾನು ಮಾಡಲೇಬೇಕು ಅಂತ ಹೇಳಿ ಏನು ಒಂದು ಮಹತ್ವದ ಗುರಿ ಇದೆ ನಿಮಗೆ?
ಸರ್. ಇದು ಈಗ ಸರ್ ಜನರಿಗೆ ಏನು ಅದು ಕೊಂದು ಕೊರತೆ ಬರ್ತಾ ಅದು ಮಾಡ್ಬೇಕಂತ ತೀರ್ಥ ನಾ ತೊಗೊಂಡೆ ಅಂದ್ರೆ ಅದು ಮಾಡೇ ಮಾಡ್ತೀನಿ ಸರ್ ಖಂಡಿತ.
ಹ್ಮ್ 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 ಹ್ಮ್. ಖಂಡಿತ ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ವಿಚಾರಧಾರೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ನಮ್ಮ politician India dot com social ಮೀಡಿಯಾದ ಕಡೆಯಿಂದ ತುಂಬಾ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಮುಂಡರಗಿ ಗ್ರಾಮ ಪಂಚಾಯತ್ ಮಾನ್ಯ ಅಧ್ಯಕ್ಷರು ಸಾಬಣ್ಣ ಕುಶಾಲಕರ್ ಇವರ ಮಾತುಗಳನ್ನ, ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.